ಹಲೋ.
ಹಾಂ, ಹೇಳು ಸುಧನು.
ಹಾಂ ಚಿನ್ನು, ಏನಕ್ಕೆ ಸಪ್ಕಿದ್ಯಾ?
ಏನೂ ಇಲ್ಲ.
ಏನು ಹೇಳೇ?
ಏನೂ ಇಲ್ಲ, ಅಮ್ಮನಿಗೆ ಹುಷಾರಿಲ್ವಂತೆ. ಅದಕ್ಕೆ ಒಂಥರ ಬೇಜಾರಾಯ್ತು ನನಗೆ.
ಯಾವ ಮನ್ಗೆ?
ಮೀನಾಕ್ಷಿ ಅಮ್ಮನಿಗೆ.
ಅದೇನೋ ನವ್ಯರ ಮನೆ ಇದ್ದಾರಂತೆ, ನಿಜನದು? ಅಮ್ಮ ಅಂತಿದ್ರು.
ಹೌದು, ಅಕ್ಕೋರ್ ಮನೆ ಇರೋದು.
ಏನಂತೆ, ಏನು ಪ್ರಾಬ್ಲಮ್ಮು?
ಅದೇನೋ ಹಾರ್ಟ್ ಪ್ರಾಬ್ಲಮ್ ಅಂತೆ. ನಿಜವಾಗ್ಲೂ ಅದೇನಕ್ಕೆ ನಮ್ಮ ಜೀವನದಲ್ಲಿ ನೋಡ್ಬಾರ್ದು ಕಷ್ಟ ಎಲ್ಲ ನೋಡ್ಬಿಟ್ಟು ಸುಧನು, ನಿಜವಾಗ್ಲೂ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಮುಂಚೆಗೆಲ್ಲ ನನಗೆ ನಮ್ಮ ಅಮ್ಮನ ಕಂಡ್ರೆ ಇಷ್ಟನೇ ಇದ್ದಿದ್ದಿಲ್ಲ ನನಗೆ. ನಮ್ಮ ಬಿಟ್ಬಿಟ್ಟು ಹೋದ್ಲಲ್ಲ ಅನ್ನೋದು ನಮ್ಗೆ ಕೋಪ ಇತ್ತು. ಮಕ್ಕಳು ಬಿಟ್ಬಿಟ್ಟು ಮಕ್ಕಳ ಮೇಲೆ ಜವಾಬ್ದಾರಿ ಇಲ್ದನೇ ಇನ್ನೊಬ್ಬನ ಮದುವೆ ಆದ್ಲಲ್ಲ ಅಂತ ಎಷ್ಟು ಬೇಜಾರಾಯ್ತಿತ್ತು ಗೊತ್ತಾ? ಆದರೆ ಈಗ ಹಿಂಗೆ ಹುಷಾರಿಲ್ಲ, ಹಿಂಗೆ ಜಾಸ್ತಿ ದಿನ ಬದುಕಲ್ಲ ಅಂತ ವಿಷಯ ತಿಳಿದ್ಮೇಲೆ ಮನಸ್ಸು ತಡಿತಾನೆ ಇಲ್ಲ ಕಣೋ. ತುಂಬ ಮನ್ಸಿಗೆ ನೋವಾಯ್ತದೆ ನನಗೆ. ನಮ್ಮ ಅಮ್ಮನ ಹೆಂಗೆ ನೋಡೋಕೆ ಹೋಗೋದು, ಅಮ್ಮನ ಹೆಂಗೆ ನೋಡೋದು ಅಂತ ನನಗೆ ಆ ಸ್ಥಿತಿಲಿ ನಮ್ಮ ಅಮ್ಮನ ನಾನು ನೋಡೋಕ್ಕೂ ನನಗೆ ರೆಡಿ ಇಲ್ಲ. ನನಗೆ ಬೇಜಾರಾಯ್ತದೆ ಕಣ್ಸುದ, ನನಗೆ ಹೋಗೋಕ್ಕೂ ಧೈರ್ಯ ಸಾಲ್ತಿಲ್ಲ ನನಗೆ.
ನೋಡು ಚಿನ್ನು, ಮುನ್ಸ ಅಂತ ಹುಟ್ಟಿದ ಮೇಲೆ ಈ ಥರ ಹೆಲ್ತ್ ಪ್ರಾಬ್ಲಮ್ ಆಗಲಿ ಪ್ರತಿಯೊಂದು ಇದ್ದಿದ್ದೇ. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಡು ಕುತ್ಕೊಳ್ಳೋಕ್ಕಾಗುತ್ತಾ ಚಿನ್ನು? ನೋಡು, ಇಷ್ಟೆಲ್ಲ ಆದ್ರೂ ಅವ್ರು ಅಷ್ಟು ಇದು ಮಾಡಿದ್ರು ನೀವು ಎಷ್ಟು ಪ್ರೀತಿ ತೋರಿದ್ದೀರಾ, ಅಷ್ಟು ಮಾತ್ರ ಸಾಧ್ಯ ನಿಮ್ಮಲ್ಲಿ. ಇನ್ನು ಅದು ಮೀರಿ ಏನು ಮಾಡೋಕ್ಕಾಗುತ್ತೆ? ಏನು ಐಸ್ ಕೊಡೋಕ್ಕೆ ನೀವೇನು ದೇವ್ರುಗಳಾ? ಏನು ಮಾಡೋಕ್ಕಾಗುತ್ತೆ? ಧೈರ್ಯ ತಂದ್ಕೋಬೇಕು ಚಿನ್ನು.
ಆದ್ರೂ ನಮ್ಮ ಅಮ್ಮ ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ನಮ್ಮ ಮನ್ಸು ಎಷ್ಟು ನೋವಾಗುತ್ತೆ ಗೊತ್ತಾ? ನಮ್ಮಮ್ಮ ಹೆಂಗಾದ್ರೂ ಆದರೂ ಹುಷಾರಾಗ್ಬಿಟ್ರು ಸಾಕು.
ಏನೂ ಆಗಲ್ಲ, ಸುಮ್ಮನಿರು, ಧೈರ್ಯವಾಗಿರು, ದೇವರು ಒಳ್ಳೇದು ಮಾಡ್ತಾರೆ. ತಲೆಗೆಡ್ಸ್ಕೋಬೇಡ ಆಯಿತಾ? ನಾನು ನೀನು ಬೆಳಿಗ್ಗೆಯಿಂದ ಫೋನ್ ಎತ್ತಿಲ್ಲ ಅಂದ್ಬಿಟ್ಟು ನಂಗೆ ಎಷ್ಟು ಗಾಬರಿ ಆದೆ ಗೊತ್ತಾ? ತುಂಬ ಬೇಜಾರಾಯಿತು ನನಗೆ. ಏನಕ್ಕೆ ನಾನು ಏನು ತಪ್ಪಾಗಿ ಮಾತಾಡಿಲ್ಲ, ಏನಿಲ್ಲ, ಏನಕ್ಕೆ ಹಿಂಗೆ ಕೋಪ ಮಾಡ್ಕೊಂಡಿದ್ದಾಳೆ ಅಂತ ಅಂದ್ಕೊಂಡೆ. ಆಮೇಲೆ ಅಮ್ಮ ಬೆಳಿಗ್ಗೆ ಈ ವಿಷಯನೂ ಹೇಳಿದ್ರು, ನಿಮ್ಮಮ್ಮ ಹುಷಾರು ತಪ್ಪಿರೋ ವಿಷಯನ. ಅದಕ್ಕೆ ಬೇಜಾರಾಯ್ತು ನನಗೂ. ಆ ವಿಷಯ ಕೆಲವು ಬೇಜಾರು ಮಾಡ್ಕೊಂಡಿದ್ಯಾ ಅಂದ್ಬಿಟ್ಟು ನಾನು ಸ್ವಲ್ಪ ಹೊತ್ತು ಬಿಟ್ಟು ಮಾಡೋಣ ಅಂದ್ಕೊಂಡು ಇವಾಗ ಫೋನ್ ಮಾಡಿದೆ. ನೋಡು, ತಿಂಡಿ ತಿಂದಿದ್ಯಾ ಇಲ್ವೋ ಇನ್ನೂ?
ಇಲ್ಲ, ಇನ್ನೂ ತಿಂದಿಲ್ಲ.
ಹೋಗಿ ತಿನ್ನು ಫಸ್ಟು ನೀನು. ಏನಕ್ಕೆ ಹಿಂಗೆ ಆಡ್ತಾ ಇದೀಯ ನೀನು? ಅಲ್ಲ ಚಿನ್ನು, ಸುಮ್ಮನೆ ನನ್ನ ಮಾತು ಕೇಳು ನೀನು. ಅವೆಲ್ಲ ಮನ್ಸ್ಕೊಂಡು ಹಚ್ಕೊಳಕ್ಕೆ ಹೋಗ್ಬಾರ್ದು. ಹೋಗು, ಫಸ್ಟು ತಿಂಡಿ ತಿನ್ನು ನೀನು, ಫಸ್ಟು ತಿಂಡಿ ತಿನ್ನು ನೀನು, ಮತ್ತೆ ಫೋನ್ ಮಾಡು ನನಗೆ ನೀನು.
ನನಗೆ ಮನ್ಸಿಗೆ ನೆಮ್ಮದಿಲ್ಲ ಸುಧನು, ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಈ ಲತಮ್ಮ ಬೇರೆ ಹೋಗಿ ಹಳೆ ಮನೆ ಕುತ್ಕೊಂಡು ಸೀನ್ ಕ್ರಿಯೇಟ್ ಮಾಡ್ತಾವ್ರೆ ಕಣೋ. ಆಯ್ತು, ನನ್ಗೆ ನಿಜವಾಗ್ಲೂ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ನನಗೆ.
ನೋಡು, ಅವ್ರ ಬಗ್ಗೆ ಏನಕ್ಕೆ ತಲೆಗೆಡ್ಸ್ಕೊಳ್ತೀಯ? ಲತಮ್ಮ ಅವ್ರು ಮಾಡೋದು ಯಾವುದಕ್ಕೂ ಒಂಥರ ಯೂಸ್ ಇಲ್ಲ. ಅವರು ಸುಮ್ಮನೆ ಓವರಾಗಿ ಆಡ್ತಾರೆ. ಅದ್ರ ಬಗ್ಗೆ ಎಲ್ಲ ತಲೆಗೆಡ್ಸ್ಕೊಂಡು ಕುತ್ಕೊಂಡ್ರಾಗುತ್ತಾ? ನೋಡು, ನೀನು ತಲೆಗೆಡ್ಸ್ಕೊಬೇಡ ನೀನು. ನಾನು ಇದ್ದೀನಿ ಅಲ್ವಾ? ಇವಾಗ ಏನು ಇವಾಗ ಹೋಗಿ ನೋಡ್ಕೊಬರ್ಬೇಕಾ ನಿಮ್ಮಮ್ಮನ್ನ? ಹೋಗೋಣ ಇಬ್ರು, ಹೋಗೋಣ ಹೇಳು.
ಇಲ್ಲ, ನನ್ನ ಪರಿಸ್ಥಿತಿ ಅಮ್ಮ ನೋಡೋಕೆ ನಂಗೆ ಬೇಜಾರಾಗುತ್ತೆ ಸುಧನ್ ನನಗೆ.
ಏನೂ ಆಗಿರಲ್ಲ ಕಣೆ. ಏನಾಗಿರ್ತಾರೆ ಆ ಪರಿಸ್ಥಿತಿ ಅಂದರೆ ಏನಾಗಿರ್ತಾರೆ ಹೇಳು? ಅಜ್ಜಿಗೆ ನಾನು ಫೋನ್ ಮಾಡಿದ್ದೆ, ನಿಂಗಜ್ಜಿಗೆ, ಚೆನ್ನಾಗಿದ್ದಾರಂತೆ. ಸುಮ್ಮನೆ ಏನಕ್ಕೆ ಟೆನ್ಷನ್ ತಗೋತೀಯ? ಹಾಗಾದ್ರೆ ನಾನೇನು ಕೇರ್ ಮಾಡ್ತಿಲ್ಲ ಅನ್ಕೊಬಿಟ್ಟಿದ್ಯಾ? ಆ ವಿಷಯದ ಬಗ್ಗೆ ಬೆಳಿಗ್ಗೆನೇ ನಾನು ಫೋನ್ ಮಾಡಿ ಕೇಳಿದೆ ಅಜ್ಜಿನ. ಏನಿಲ್ಲ, ಚೆನ್ನಾಗಿದ್ದಾಳೆ, ಊಟನೂ ಮಾಡಿದ್ರು ಅಂತ ಹೇಳಿದ್ರು. ಇವಾಗ ಏನು, ಇವಾಗ ನೀನು ಹೋಗ್ತೀಯಾ ನೋಡೋಕ್ಕೆ? ಕರ್ಕೊಂಡು ಹೋಗ್ಲಾ?
ನನಗೆ ಅಮ್ಮ ನೋಡೋಕ್ಕೆ ನೋಡಿದ್ರೆ ನನಗೆ ಆಗಲ್ಲ, ನನಗೆ ಬೇಜಾರಾಗುತ್ತೆ. ಅಮ್ಮ ಅತ್ತು ಬಿಡ್ತದೆ, ನಂಗೆ ನೋಡೋಕೆ ಆಯ್ತಿಲ್ಲ ನನಗೆ. ಏನು ಹಣೆ ಬರ ತಂದಿದ್ದೀವಿ ದೇವರು ನಮ್ಗೆ ಯಾವ ಥರ ಹಣೆ ಬರ ಬರ್ದು ಕಳಿಸಿದ್ದಾನೆ ಸುಧನು. ನಿಜವಾಗ್ಲೂ ಒಂಥರ ಬೇಜಾರಾಯ್ತದೆ ಕಣೋ.
ನೋಡು, ಪ್ಲೀಸ್ ನನ್ನ ಮಾತು ಕೇಳು ನೀನು. ಸುಮ್ಮನೆ ಟೆನ್ಷನ್ ತಗೊಳ್ಳೋದ್ರಲ್ಲಿ ಏನೂ ಪ್ರಯೋಜನ ಇಲ್ಲ. ಪ್ಲೀಸ್ ಅರ್ಥ ಮಾಡ್ಕೊಳ್ಳೋ ನೀನು. ಟೆನ್ಷನ್ ತಗೊಳ್ಳೋದು ಕಮ್ಮಿ ಮಾಡ್ಕೊ ನೀನು. ಫಸ್ಟು ಊಟ ಮಾಡು, ಓಕೆ?
ಬೇಕು ಅಂದರೆ ಹೋಗೋಣ. ಅದಕ್ಕೇನಕ್ಕೆ ನೀನು ತಲೆಗೆಡ್ಸ್ಕೋಬೇಡ ಆಯಿತಾ? ನನಗೆ ಗೊತ್ತಿರೋ ಕೆಲವರು ಡಾಕ್ಟರ್ಸ್ ಇದ್ದಾರೆ, ಅವ್ರನ್ನೂ ಕರೆಸ್ಬಿಟ್ಟು ತೋರ್ಸೋಣ. ಓಕೆ, ನೀನು ಯಾಕೆ ತಲೆಗೆಡ್ಸ್ಕೊಳ್ತೀಯಾ ನೋಡು, ನೀನೊಂದು ಅರ್ಥ ಮಾಡ್ಕೊ. ಪ್ರತಿಯೊಬ್ಬರು ಮನ್ಸು ಅಂತ ಹುಟ್ಟಿದ ಮೇಲೆ ಸಾವು ಅನ್ನೋದು ಇದ್ದಿದ್ದೆ. ಅವರು ಮುಂಚಿತವಾಗಿ ಹೋಗ್ತಾರೆ, ನಾವು ಮುಂಚಿತವಾಗಿ ಹೋಗಲೇಬೇಕು ಅಲ್ವಾ? ಹ್ಞೂ, ಅದನ್ನು ತಪ್ಪಿಸ್ಕೊಳ್ಳೋಕ್ಕಾಗುತ್ತಾ ಹೇಳು? ಅದಕ್ಕೆಲ್ಲ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ್ದು. ಯಾವ ಥರ ಬರುತ್ತೆ ಅದನ್ನು ನಾವು ಧೈರ್ಯದಿಂದ ಎದುರಿಸಿ ಮುಂದೆ ಹೋಗೋದು ಕಲಿಬೇಕು ಚಿನ್ನು. ನೀನು ಎಜುಕೇಟೆಡ್, ನಿನಗೆ ಗೊತ್ತು ಅಲ್ವಾ? ಅವೆಲ್ಲ ನೀನು ಅರ್ಥ ಮಾಡ್ಕೊಳ್ತೀಯ ಅನ್ಕೋತೀನಿ. ಒಂದೊಂದು ಸಲ ಈ ಥರ ಆಡಿದ್ರೆ ನನಗೆ ಸಖತ್ ಬೇಜಾರಾಗುತ್ತೆ ಕಣೋ. ಪ್ಲೀಸ್ ನನಗೋಸ್ಕರ ನೀನು ಕುಸ್ಕುಸಿಂದಿರು.
ಹಂಗಲ್ಲ ಸುದು, ಒಂದೊಂದ್ಸಲ ನನಗೆ ನನ್ನ ಮೇಲೆ ನನಗೆ ಒಂಥರ ಬೇಜಾರಾಗ್ಬಿಡುತ್ತೆ ಸುದು, ಸಖತ್ ಬೇಜಾರಾಗುತ್ತೆ. ನನ್ನ ಜೀವನ ಯಾಕೆ ಹಿಂಗಾಯಿತು? ಒಂದೊಂದ್ಸಲ ದೇವ್ರ ಮೇಲೆ ತುಂಬ ಕೋಪ ಬರುತ್ತೆ ನನಗೆ.
ಕೋಪ ಮಾಡ್ಕೊಳ್ಳೋದ್ರಿಂದ ಏನೂ ಪ್ರಯೋಜನ ಇಲ್ಲ ಆಯಿತಾ? ಸುಮ್ಮನಿರು. ನೋಡು, ಎಲ್ಲರಿಗೂ ಇದ್ದಿದ್ದೇ ಸಮಸ್ಯೆ, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ, ಕೂಲಾಗಿರು. ಇವಾಗ ಏನಾದ್ರು ನೀನು ಹೋಗಬೇಕು ನೋಡೋಕ್ಕೆ ಅಂದರೆ ಬೇಕಾದ್ರೆ ನಾನೇ ಬಂದು ಕರ್ಕೊಂಡು ಹೋಗ್ತೀನಿ, ಓಕೆನಾ?
ಬೇಡ ಕಣೋ, ನನಗೆ ಅಮ್ಮನ ನೋಡೋ ಅಂಥ ಪರಿಸ್ಥಿತಿ ನಂಗೆ ನೋಡೋಕೆ ಆಯ್ಕಿಲ್ಲ.
ಎಂಥ ಪರಿಸ್ಥಿತಿನೂ ಆಗಿಲ್ಲ, ಏನಕ್ಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ತಲೆಗೆಡ್ಸ್ಕೊಬೇಡ, ಎಲ್ಲ ಸರಿ ಹೋಗುತ್ತೆ, ಓಕೆನಾ?
ಸರಿ ಸುದು, ಆಯಿತು. Thanks ಸುದು. ನಿಜವಾಗ್ಲೂ ನಿನ್ನ ಮದುವೆ ಆಗೋಕ್ಕೆ ನಾನು ಅದೃಷ್ಟನೇ ಮಾಡಿದೆ. ನಿಜವಾಗ್ಲೂ ಎಷ್ಟು ಒಳ್ಳೆಯವನು ನೀನು, ನನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ತೀಯ. ನಿಜವಾಗ್ಲೂ ನಮ್ಮ ಅಮ್ಮನ ವಿಷಯ ನಿನ್ ಕೊಟ್ಟು ಮಾತಾಡೋಕ್ಕೆ ನಾನು ತುಂಬ ಸಂಕೋಚ ಪಟ್ಕೋತಿದ್ದೆ. ಬೇರೆಯವರಾಗಿದ್ರೆ ನೋಡು ಬಿಟ್ಬಿಟ್ಟು ಓಡೋಗಿರೋ ಬಗ್ಗೆ ಎಷ್ಟು ತಲೆಗೆಡ್ಸ್ಕೊತಾರೆ ಅನ್ಕೋತಾರೆ ಅಂದ್ಬಿಟ್ಟು ನಾನು ಯಾರ ಜೊತೆ ನಮ್ಮ ಅಮ್ಮನ ವಿಷಯನೇ ಎತ್ತಕ್ಕಿಲ್ಲ ಗೊತ್ತಾ? ಒಂಥರ ಅವಮಾನ ಆದಂಗೆ ಆಯ್ತದೆ ನಮ್ಮ ಅಮ್ಮನ ಸುದ್ದಿ ಮಾತಾಡೋಕ್ಕೆ ನನಗೆ. ಆದರೆ ನಿನ್ನ ಜೊತೆ ಮಾತಾಡೋಕ್ಕೆ ಏನೂ ಅನ್ಸೋದಿಲ್ಲ ಕಣೋ, ತುಂಬ ಕಂಫರ್ಟಬಲಾಗಿ ಫೀಲ್ ಮಾಡಿಸ್ತೀಯ ನನಗೆ.
ಅಲ್ಲ, ನೀನು ಬೇರೆಯವನು, ನನಗೆ ಗೊತ್ತಿಲ್ವಾ? ನೀನೇನಕ್ಕೆ ತಲೆಗೆಡ್ಸ್ಕೋಬೇಕು? ಆ ಥರ ಎಲ್ಲ ಏನಿಲ್ಲ, ಏನೇ ಇದ್ರೂ ಡೈರೆಕ್ಟಾಗಿ ಮಾತಾಡು ನೀನು ನನ್ನ ಹತ್ರ. ಯಾವುದೇ ಸಮಸ್ಯೆ ಇದ್ರೂ ಹಂಚ್ಕೊ ನನ್ನ ಹತ್ರ, ಓಕೆನಾ?
ನಿಜವಾಗ್ಲೂ ತುಂಬ ಲಕ್ಕಿ ನಾನು ನಿನ್ನಂಥ ಅರ್ಥ ಮಾಡ್ಕೊಳ್ಳೋಣ ಪಡೆಯೋಕ್ಕೆ.
ಅದನ್ನಾದರೂ ಒಂದು ಸ್ವಲ್ಪ ಸ್ವಲ್ಪ ಖುಷಿ ಖುಷಿಯಿಂದ ಆದರೂ ಹೇಳಿದ್ರು ಸರಿಯಾಗುತ್ತೆ. ಯಾವಾಗ ನೋಡು ಗೊಳೋ ಅಂತ ಇರ್ತೀಯ, ಹ್ಞೂ ಬೇಜಾರಾಗುತ್ತೆ ನನಗೆ.
ನಾನು ಈ ಥರ ಸಿಚುವೇಶನಲ್ಲಿ ಯಾವ ಥರ ಖುಷಿಯಾಗಿರೋಕ್ಕಾಗುತ್ತೆ ಹೇಳಿ ನೀನೇ.
ಆಯಿತು, ಎಲ್ಲರೂ ಹೊರಗಡೆ ಹೋಗೋಣ, ರೆಡಿ ಆಗ್ತೀಯಾ?
ಬೇಡ, ಅಪ್ಪ ಬೈತದೆ. ಅಪ್ಪನಿಗೆ ಅಲ್ಲಿ ಲತಮ್ಮನ ಟೆನ್ಷನ್ ಆಗದೆ. ಇತ್ತಾಗೆ ಮನೇಲಿ ಪಪ್ಪ ಎಲ್ಲನೂ ರಶ್ಮಿ ಮನೆ ಮಾಡಬೇಕು, ಅದಕ್ಕೆ ನಾನು ಕೆಲಸ ಗಿಲ್ಸ ಮಾಡ್ತಿರ್ತೀನಿ, ಫೋನ್ ಜಾಸ್ತಿ ಮಾಡೋಕ್ಕಾಗಲ್ಲ.
ನೋಡು, ನೀನು ಫೋನಲ್ಲಿ ಮಾತಾಡಲೇಬೇಕು, ಕಂಡೀಷನಾಗಿ ಮಾತಾಡಬೇಕು ಅಂತ ನಾನು ಹೇಳಿದ್ದೀನ. ಪಾಪ ಅತ್ತೆಗೆ ತುಂಬ ತೊಂದರೆ ಆಗುತ್ತೆ. ಇವ್ರು ನೀನು ಲತಮ್ಮನಿಗಿಂತ ರಶ್ಮಿ ಅತ್ತೆ ತುಂಬ ಸಾವಿರ ಪಟ್ಟು ಜಾಸ್ತಿ ಒಳ್ಳೆಯವರು ಪಾಪ.
ನಿಜವಾಗ್ಲೂ ನಮ್ಮ ಯಪ್ಪ ನಮ್ಮ ಆಂಟಿ ದೇವರು ಕಣಪ್ಪ. ನಿಜವಾಗ್ಲೂ ನನಗೆ ಎಷ್ಟು ನಮ್ಮ ರಶ್ಮಿ ಅಮ್ಮನ ಕಂಡ್ರೆ ಎಷ್ಟು ಇಷ್ಟ ಗೊತ್ತಾ? ನಮ್ಮನ್ನ ಎಷ್ಟು ಚೆನ್ನಾಗಿ ನೋಡ್ಕೊಳೋದೆ ಗೊತ್ತಾ? ನಮ್ಮ ಲತಮ್ಮ ಬಾಯ್ ಬಿಟ್ರು ಸಾಕು, ಏನು ನಾನು ಸಾಕಿವ್ನಿ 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 ಅಂತ ಅಂತಾಳೆ. ನಿಜವಾಗ್ಲೂ ನಮ್ಮನ್ನ ಸಾಕಿರೋದೇ ನಮ್ಮ ರಶ್ಮಿ ಅಮ್ಮ. ಎಷ್ಟು ಚೆನ್ನಾಗಿ ಎಷ್ಟು ಪ್ರೀತಿಯಿಂದ ಒಂದಿನ ಒಂದು ಮನ್ಸಿಗೆ ನೋವು ಮಾಡಲಿಲ್ಲ, ಅಷ್ಟು ಪ್ರೀತಿಯಿಂದ ಸಾಕವ್ರೆ ನಮ್ಮ ರಶ್ಮಿ ಅಮ್ಮ. ಸುಮ್ಮನೆ ನಮ್ಮ ಲತಮ್ಮ ಬಾಯ್ ಬಿಡ್ಕೊತಾಳೆ ಅಷ್ಟೇ, ನಾನು ಸಾಕಿವ್ನಿ ಸಾಕಿವ್ನಿ ಅಂತವ. ಸುಮ್ಮನೆ ಅವಳಿಂದ ಅರ್ಧ ನೆಮ್ಮದಿ ಅವಳು ಕಣೋ. ನಿಜವಾಗ್ಲೂ ಈಗ ಹೋಗಿ ಹಳೆ ಮನೇಲಿ ಕೂತ್ಕೊಂಡು ಓರಾಗ ಆಡ್ತಾವ್ರೆ.
ಪಾಡುಗವ್ರನ್ನ ಬಿಟ್ಬಿಡ್ಬೇಕು, ಓವರಾಗಿ ಆಡೋದನ್ನ ಆಡಲಿ ಅಂದ್ಬಿಟ್ಟು. ನಿಮಗೂ ಕೆಲಸ ಇಲ್ಲ, ಸುಮ್ಮನೆ ಏನಕ್ಕೆ ಇದು ಮಾಡಬೇಕು ನೀವು?
ಏನು ಮಾಡ್ತಿಲ್ಲ ಸುಧಾನು, ನಮ್ಮ ಪಾಡಗೆ ನಾವು ಇರೋದೇ. ಇನ್ನೇನು ಅವ್ರ ಸುದ್ದಿ ನಾವು ಏನಾರು ಹೋಯ್ತಾ ಇದೀವ? ಯಾರು ತಿರುಗಿ ನೋಡಿಲ್ಲ ತೆಗಿ. ಅದೊಂದು ಅವ್ರಿಗೆ ಇದು ನೋಡು ಯಾರು ಕ್ಯಾರೆ ಅಂತ ಇಲ್ವಲ್ಲ ಅಂತ.
ನೋಡು, ನಾವು ಜಾಸ್ತಿ ಅವ್ರ ಬಗ್ಗೆ ನಾವು ತಲೆಗೆಡ್ಸ್ಕೊಂಡ್ರೆ ಅವ್ರು ಇನ್ನೂ ಹೆಚ್ಚು ಮಾಡ್ತಾರೆ. ಅವ್ರನ್ನ ನೆಗ್ಲೆಕ್ಟ್ ಮಾಡ್ತಾ ಬರಬೇಕು. ಅವ್ರನ್ನ ನೋಡ್ಲೂಬಾರ್ದು, ಅವ್ರ ಸುದ್ದಿನೂ ಮಾತಾಡಬಾರ್ದು, ಅವ್ರ ವಿಷಯನೂ ಕೇಳಬಾರ್ದು. ಹಾಂ, ಆ ಥರ ಇದ್ದಾಗ ನಮ್ಮನ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅಂತ ಅವರೇ ಸರಿ ಆಗ್ತಾರೆ. ಅವ್ರ ಕಡೆ ನಾವು ಫೋಕಸ್ ಮಾಡೋಕ್ಕೆ ಹೋಗ್ಬಾರ್ದು, ನೆಗ್ಲೆಕ್ಟ್ ಮಾಡಬೇಕು.
ಅಮ್ಮ ಅಲ್ಲಿ ಬಂದಿರೋದ್ಕಂತ ಹಿಂಗೆ ಆಡ್ತಾ ಇರೋದು.
ನಮ್ಮ ಲತಮ್ಮ ಅವ್ರನ್ನ ಕಳಿಸ್ಲಿ ಅಂತ. ಅಲ್ಲ ಕಣೋ, ನಾನು ಹೇಳೋದೊಂದು, ನಮ್ಮ ನವ್ಯಕ ಕರ್ಕೊಂಡೋಗಿ ಇಸ್ಕೊಂಡ್ರೆ ಇವ್ರಿಗೆ ತೊಂದರೆ ಅಂತೆ? ಇವ್ರು ಯಾಕೆ ಪ್ರಾಬ್ಲಮ್ ಮಾಡ್ಕೊತಾ ಇದ್ದಾರು? ಅಪ್ಪನೂ ಪ್ರಾಬ್ಲಮ್ ಇಲ್ಲ, ನಮ್ಮ ಅಜ್ಜಿಗೆ ಪ್ರಾಬ್ಲಮ್ ಇಲ್ಲ ಅಂತ ಅಂದಾಗ, ನಿಂಗೆ ಅಜ್ಜಿಗೆ ಪ್ರಾಬ್ಲಮ್ ಇಲ್ಲ ಅಂದಾಗ, ನಾನು ಹೇಳೋದು ಇವ್ರಿಗೇನು ಪ್ರಾಬ್ಲಮ್ ಅಂತಲೇ ಅರ್ಥ ಐತಿಲ್ಲ ನನಗೆ. ಹೋಗ್ಬಿಟ್ಟು ಹಳೆ ಮನೆ ಕುತ್ಕೊಂಡು ಆಟ ಮಾಡೋಂಥದ್ದು ಏನಿದ್ದದು? ಇವಾಗ ಹುಷಾರಿಲ್ಲ ಅಂತ ತಾನೇ? ಹುಷಾರಿಲ್ಲ ಅಂತ ಅಲ್ವೇನೋ ನಾವು ಇಷ್ಟೆಲ್ಲ ಇದು ಮಾಡ್ತಿರೋದು? ಅಜ್ಜಿ ಅಂತವ್ರೆ ಸಂಸವ್ರೆ ಅಂದಾಗ ಇವ್ರು ಹೆಂಗಿರ್ಬೇಕು?
ಚಿನ್ನು, ನನಗೆಲ್ಲ ವಿಷಯನೂ ಗೊತ್ತು. ಅವ್ರ ಬಗ್ಗೆ ನೆಗ್ಲೆಕ್ಟ್ ಮಾಡ್ಕೊಂಡು ಬಂದರೆ ಸರಿಯಾಗುತ್ತೆ. ಇವ್ರು ಫೋಕಸ್ ಮಾಡಿದ್ರೆ ಸರಿ ಬರೋಲ್ಲ ಕಣೋ.
ಆ ತಲೆನೇ ಕೆಡ್ಸ್ಕೊಂಡಿಲ್ಲ, ಅಲ್ಲೇನು ತಲೆ ಕೆಡ್ಸ್ಕೊಂಡು ಕೂತಿದಾರ? ಅವ್ರನ್ನ ಏನು ಅಂತಾನೆ ಕ್ಯಾರೆ ಅಂತಾನೆ ಅಂತೆಲ್ಲ, ಅದಕ್ಕೆ ಹೆಂಗೆ ಆಡ್ತಿರೋದು ನಮ್ಮ ಲತಮ್ಮ.
ಸರಿನಪ್ಪ, ನೀನು ಟೆನ್ಷನ್ ತಗೋಬೇಡ ಆಯ್ತಾ, ಆರಾಮಾಗಿರು. ನೀನೇನಾದ್ರು ಅಲ್ಲಿ ಟೆನ್ಷನ್ ತಗೊಂಡು ನನಗೆ ಇಲ್ಲಿ ಊಟ ಸೇರಲ್ಲ ಗೊತ್ತಾ? ನೀನು ಖುಷಿ ಖುಷಿಯಾಗಿದ್ದರೆ ನನಗೂ ಚೆನ್ನಾಗಿರ್ತೀನಿ, ಇಲ್ದ್ರೆ ನನಗೂ ತುಂಬ ಬೇಜಾರಾಗುತ್ತೆ.
Thanks ಸುಧನ್, ನಿಜವಾಗ್ಲೂ ನೀನು ಈ ಥರ ನಾನು ಅರ್ಥ ಮಾಡ್ಕೋತೀಯ ಅಂತ ಅನ್ಕೊಂಡಿರ್ಲಿಲ್ಲ. ಪ್ರತಿಯೊಂದು ಸಿಚುವೇಶನ್ನು ತುಂಬ ಕೂಲಾಗಿ ಹ್ಯಾಂಡಲ್ ಮಾಡ್ತೀನಿ ನೀನು.
ಏನು ಮಾಡೋದಮ್ಮ, ಟೆನ್ಷನ್ನೇ ಮೈಮೇಲೆ ಹೇಳ್ಕೊತಿರ್ಬೇಕಾದ್ರೆ ಕೂಲಾಗಿ ಹ್ಯಾಂಡಲ್ ಮಾಡಲೇಬೇಕು ಅಲ್ವಾ?
ಸುದು, this is too much.
ಹಾಂ, too much, three much, four much, okay.
ಹೋಗು ಸುದು, ಯಾವ್ದಾರು ಒಂದು ಸಿಚುವೇಶನ್ ಸಿಕ್ಕರು ಸಾಕು ರೇಗಿಸ್ತಾ ಇರ್ತೀಯಲ್ಲ ನನ್ನ. ಯಾಕೆ ನಾನೇ ನಿನ್ನ ಟೆನ್ಷನ್ ಕೊಡ್ತಾ ಇದ್ದೀನಿ?
ಓಕೆ ಓಕೆ ಪುಟ್ಟ, ಪ್ಲೀಸ್ ಈಗ ಹೋಗಿ ಊಟ ಮಾಡ್ತೀಯಾ ಮಾಡಲ್ವೋ? ವೀಡಿಯೋ ಕಾಲ್ ಮಾಡಿಬಿಟ್ಟು ನೀನು ಊಟ ಮಾಡೋದನ್ನ ನಾನು ತೋರಿಸ್ಬೇಕು. ಎಲ್ಲರಂತೂ ನನಗಂತೂ ನಾನು ಮಧ್ಯಾಹ್ನ ಊಟನೇ ಮಾಡಲ್ಲ, ನಾನು ಸ್ಕಿಪ್ ಮಾಡಿಬಿಡ್ತೀನಿ.
ಅಯ್ಯಯ್ಯ ಬೇಡ ಕಣಪ್ಪ, ನನ್ನಿಂದ ಊಟ ಕೀಳೋಂಥ ಅಭ್ಯಾಸ ನಂಗಿಲ್ಲ. ಹೋಗ್ತೀನಿ ಹೋಗು, ಒಂದು ಮಂಗ್ರಿ ತಿಂತೀಯ ಕಣ.
ಏ ನಿಜ ಕಣೆ, ಇಲ್ಲ ನಿಜ. ಏನು ಗೊತ್ತಾ, ನಾನು ಫೀಲಲ್ಲಿ ಬೆಳಿಗ್ಗೆ ಬರೀ ಹತ್ತಿ ಹತ್ತಿ ಇಡ್ಲಿ ತಿಂದಿದ್ದು.
ಆ ಏನು ಸುದು, ಬರೀ ಬರೀ ಅತ್ತೆ ಅತ್ತೆ ಇಡ್ಲಿ ತಿಂದ?
ಹಾಂ, ಹತ್ತಿ ಹತ್ತಿ ಇಡ್ಲಿ ಅಷ್ಟೇ. ಅದಾದಮೇಲೆ ಸ್ವಲ್ಪ ರೈಸ್ ತಿಂದೆ ಅಷ್ಟೇ, ಇನ್ನೇನು ತಿಂದಿಲ್ಲ.
ಇನ್ನೊಂದು 3 ಹೊತ್ತಾಗದು ಒಂದೇ ಹೊತ್ತು ಉಂಡಿದೆಯಲ್ಲ.
<laughs> ಮತ್ತು ಇನ್ನೇನು ಸಮಾಚಾರ? ನಿಜವಾಗ್ಲೂ ಈಗ ಸಮಾಧಾನ ಆಯಿತು. ನೀನು ಏನಾದರೂ ಸಪ್ಪಗೆ ಮಾತಾಡಿದ್ರೆ ನನಗೆ ಏನೇನೋ ಕೊಳ್ಕೊಂಡಂಗೆ ಆಗುತ್ತೆ ಕಣೆ. ಯಾಕಂಗಾಗುತ್ತೆ?
ಆ ತಿಕ್ಲು ನಿನಗೆ ಅದಕ್ಕೆ.
ಹ್ಞೂ ಹೌದಾ? ತಿಕ್ಲು ಕಮ್ಮಿ ಮಾಡಬೇಕು ಅಂದರೆ ಒಂದು ಏನೋ ಒಂದಿದೆ, ಕೇಳ್ತೀನಿ, ಕೊಡ್ತೀಯಾ?
ಏನು?
ಓಹೋ, ಗೊತ್ತಲ್ಲ ನಿನಗೇನೆ. ಒಂದು ಕಿಸ್ ಕೊಡೆ. ಡೈರೆಕ್ಟ್ ಆಗಾದರೂ ಒಂದು ಕಿಸ್ ಕೊಡಲ್ಲ, ಫೋನಲ್ಲಾದರೂ ಒಂದು ಕಿಸ್ ಕೊಡ್ಬೋದು ತಾನೇ? ಏನು ಕಳ್ಕೊತೀಯಾ ನೀನು? ನನ್ಗೆ ಕೊಡ್ತೀಯಾ? ಫೋನಿಗೆ ತಾನೇ ಕೊಡೋದು.
ಆ ಅವೆಲ್ಲ ಸೀನಿಲ್ಲ, ಫೋನ್ ಇಡು. ಓಹೋ, ಏನೋ ಒಂಚೂರು ಚೆನ್ನಾಗಿ ಮಾತಾಡ್ಬಿಟ್ರು ಸಾಕು. ಮಡ್ಗು ಫೋನ. ಹ್ಞೂ, ನಾನು ತಿಂಡಿ ತಿನ್ಬೇಕು, ಹೊಟ್ಟೆ ಸಿಗ್ತದೆ.
ಏಯ್ ಏಯ್, ಒಂದು ಕಿಸ್ ಕೊಟ್ಬಿಟ್ಟು ಆಮೇಲೆ ಹೋಗು.
ಇಲ್ಲ ಇಲ್ಲ, ಹೊಟ್ಟೆ ಸಿಗ್ತದೆ ನನಗೆ. ಬಾಯ್. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.